ಏನ್ರಿ ನೀರ್ ಸಾಹೇಬ್ರ, ಎಲ್ಲಿ ತೆಗೆದ್ರಿ ಗತ್ತ?
ನೀವೇನು ಕರ್ನಾಟಕದಾಗ ಹುಟ್ಟಿರೋ, ಏನು ಹೊರಗಿನ ದೇಶದಾಗ ಹುಟ್ಟಿರೋ ನೀವು?
ಏನು UP?
ಅಣ್ಣ ತಾನ.
ಹ್ಞೂ, ಇವ್ರ
ಗೊತ್ತಂದ್ರ ಮೊಮ್ಮಕ್ಕಳ ತಾನ. ಮತ್ತ ಹೊಳ್ಳಿ ಮ್ಯಾನ್ ನಿಂತವ್ ಮಗನ ಅಂತೇಳಿ ಹೊಳ್ಳತಾನ. ಅಣ್ಣೋ ಏನ ಮೊಮ್ಮಕ್ಕಳು, ನೀವು ತಾಯಿ ಏನ ತಂದೆಯೋ ಏನ ತಾಯೋ?
ಏನು ಗಿರಿ ಮೊಮ್ಮಕ್ಕಳು?
ಪುರಾಣಕಾರ ದೀಪ, ನೀ ಮಾಸ್ತರ್ ಅದಿ, ಒಳ್ಳೇದು ಗುರುವಿನ ಶಿಶುಮಗ ಅದಿ ನೀನು.
ಹ್ಞೂ ಹ್ಞೂ ಹೌದು.
ಎಲ್ಲರ ಬಗ್ಗೆ ವರ್ಣನೆ ಮಾಡ್ತಿ. ಬಹಳ ಚಂದ ಚೀರ್ಯಾಡಿ ಹೇಳಿದಿ ಅದು.
ಹೌದು.
ಖರೆ ನೀ ಚೀರ್ಯಾಡಿ ಹೇಳಿರ್ತಕ್ಕಂತ ಮಾತ ನೀನು ಸ್ವಂತ ಮಾತಲ್ಲ, ಅವು ನಮ್ಮ ಗಂಟಿ ಸರ್ ಮಾತು. ವರ್ಷ ಅರಿಯದು 700 ವರ್ಷ ಜಗತ್ತನ್ನ ಸಂಚಾರಗೈದು ಸೊಲ್ಲಾಪುರದ ಸಿದ್ದರಾಮೇಶ್ವರ ಹುಟ್ಟಿ ಬರತಕ್ಕಂತ ಭವಿಷ್ಯ ವಾಣಿಯನ್ನು ನುಡಿದಿರ್ತಕ್ಕಂಥವ್ರು.
ಹೌದು. ಯಾರ್ರಿಪ್ಪ ಇವರು?
ರೇವಣ ಸಿದ್ದೇಶ್ವರರನ್ನು ನನ್ನ ಹೃದಯ ಮಂದಿರದಲ್ಲಿ ಆಹ್ವಾನಿಸಿಕೊಂಡು
ಹಲೋ.
ರೇವಣ ಸಿದ್ದೇಶ್ವರನ ಪರಮ ಶಿಷ್ಯನಾಗಿರ್ತಕ್ಕಂಥವ್ರು.
ಯಾರ್ರಿಪ್ಪ ಇವರು?
ಸೂರಮದೇವಿಯ ಸುತ್ತ ಬರಮದೇವರ ಕಂದ ಕಳವಿ ನಾರಾಯಣಗೌಡರಳಿಯ ಕಾಮರತಿಯ ಹಿರಿಯ ಅಕ್ಕಮಾಯವನ ತಮ್ಮನಾಗಿ ಧರಣಿ ಮೇಲೆ ಇರ್ತಕ್ಕಂಥ ದುಷ್ಟ ದೈತರನ್ನ ಮರ್ದನ ಮಾಡಿ ಶ್ರೇಷ್ಠರನ್ನ ಪರಿಪಾಲನೆಗೈದು ಹಾಲಮತದ ಕುಲದೈವ ಅನಿಸಿಕೊಂಡಿರ್ತಕ್ಕಂಥ ನನ್ನಪ್ಪ.
ತಮ್ಮನಾಗಿ ಹೈದು ಹೈದು ಯಾರ್ರಿಪ್ಪ ನಮ್ಮಪ್ಪ?
ಶಿವಸಿದ್ಧ ಬೀರೇಶ್ವರನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರವನ್ನು ಸಮರ್ಪಿಸಿ ಬೀರೇಶ್ವರನ ಪರಮ ಶಿಷ್ಯನಾಗಿರ್ತಕ್ಕಂಥವ್ರು.
ಸಮರ್ಪಿಸಿ. ಯಾರ್ರಿಪ್ಪ ಇವರು?
ಕಾಡಿದ್ದ ಗುರುವಿಗೆ ಹುಲಿಗಿಣ್ಣವನ್ನು ತಂದ ಉಣಿಸಿ ಛತ್ತಿ ನಾರಾಯಣಪುರ ನಾಮವನ್ನು ಅಳಸಿ
ಅಳಸಿ ಅಳಸಿ
ಹುಲಜಂತಿ ಎನಸಿ.
ಹೌದು.
ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಹುಲಜಂತಿ ಗ್ರಾಮದೊಳಗ ಇಂಬವಾಗಿ ನೆಲೆಸಿರ್ತಕ್ಕಂಥವರು.
ಯಾರ್ರಿಪ್ಪ ಇವರು?
ಮಹಿಮಾ ಪುರುಷನು, ಸಿದ್ಧಿ ಪುರುಷನು, ಪವಾಡ ಪುರುಷನು, ತ್ರಿಕಾಲ ಜ್ಞಾನಿಯಾಗಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂದ್ರನ ಪಾದಕ್ಕೂ ಕೂಡ ಕೋಟಿ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ ಮಾಳಿಂದ್ರಯ್ಯನ ನಾಲ್ಕು ಮಕ್ಕಳಾಗಿರ್ತಕ್ಕಂಥವ್ರು.
ಹೌದಪ್ಪ ಹೌದು. ಸಮರ್ಪಿಸಿ. ಯಾರ್ರಿಪ್ಪ ಇವರು?
ರೇಪರಾಯ, ಬೀರಮುತ್ಯ, ಕನ್ನಮುತ್ಯ, ಸೋಮುತ್ಯ.
ಸೋಮತ್ಯ.
ಇವರಿಗೆ ಕೂಡ ಶರಣು ಶರಣಾರ್ಥಿಗಳನ್ನು ಸಮರ್ಪಿಸಿ ಮಾಳಿಂಗರಾಯನ ನಾಲ್ಕು ಮಕ್ಕಳಿದ್ರು ಕೂಡ ಸಾಕಿದ ಮಗನಾಗಿರ್ತಕ್ಕಂಥವ್ರು.
ಸಮರ್ಪಿಸಿ. ಯಾರ್ರಿಪ್ಪ ಇವರು?
ತಂದೆ ಅಂಕಣಗೌಡ, ತಾಯಿ ಶಿವಲಿಂಗಮ್ಮನ ಪುಣ್ಯ ಉದರದಲ್ಲಿ ಜನಸಿ ಬಂದು ಗಣ್ಯಾರ ಸಿಂದಗಿ ಒಳಗೆ ಗಾಂಜಾ ಸೇದಿ ಮಳಿ ಸುರಿಸಿ ಪಾವಾಡ ತೋರಿಸಿ ಅಂಗೈ ಒಳಗ ಅಡಿಗೆ ಮಾಡಿ ನೀರಿನ ಮೇಗಿನ ಬೆಣ್ಣೆ ತೆಗೆದು ಕ್ವಾಣಗ್ನೂರು ಕರೆಸಿದ ಗುಣಿಸಿರ್ತಕ್ಕಂಥವ್ರು.
ಜನಸಿ ಬಂದು ಹೌದಪ್ಪ ಹೌದು. ತಗೊಂಡು ಯಾರ್ರಿಪ್ಪ ಇವರು?
ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆಯ ನೂತನ ತಿಕೋಟ ತಾಲೂಕಿನ ಬಿದ್ದರ್ಗಿ ಗ್ರಾಮದಲ್ಲಿ ಕಂತಿ ಕಳೆದಿರ್ತಕ್ಕಂಥ ಬುಳ್ಳಣ್ಣ ಸಿದ್ದನ ಪಾದಕ್ಕೂ ಕೂಡ ಕೋಟಿ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ ಅದೇ ರೀತಿ ನನ್ನ ಕುಲಗುರುವಾಗಿರ್ತಕ್ಕಂಥವ್ರು.
ತಾಲೂಕಿನ ಸಮರ್ಪಿಸಿ. ಇವ್ರು ಯಾರ್ರಿಪ್ಪ?
ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನಲ್ಲಿ ಇಂಬವಾಗಿ ನೆಲೆಸಿರ್ತಕ್ಕಂಥವ್ರು, ಮೇಲಾಗಿ ನನ್ನ ಮೇಲಿನ ಒಡೆಯನಾಗಿರ್ತಕ್ಕಂಥವ್ರು.
ಯಾರ್ರಿಪ್ಪ ನಮ್ಮ ಒಡೆಯ?
ಬಾಗೋಡಿ ಸಿದ್ದೇಶ್ವರನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರವನ್ನು ಸಮರ್ಪಿಸಿ ಅದೇ ರೀತಿ ಬೆಳಗಾವಿ ಜಿಲ್ಲೆಯ
ಸಮರ್ಪಿಸಿ. ಅದೇ ರೀತಿ ಮೂಡಲಗಿ
ನೂತನ ಮೂಡಲಗಿ ತಾಲೂಕಿನ
ಹೌದಪ್ಪ ಯಾವುದು?
ಪರಮ ಪಾವನ ಪುಣ್ಯಕ್ಷೇತ್ರವಾಗಿರ್ತಕ್ಕಂಥ ಗ್ರಾಮ.
ಯಾವ್ದಪ್ಪ ಗ್ರಾಮ?
ಈ ಮುನ್ಯಾಳ ಗ್ರಾಮದ ಈ ಭಕ್ತರ ಮನೆಗೆ ಆಗಮಿಸಿರ್ತಕ್ಕಂಥ ಎಲ್ಲಾ ದೇವರ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರವನ್ನು ಸಮರ್ಪಿಸಿ ಅದೇ ರೀತಿ ನನ್ನ ಅಜ್ಞಾನದ ಕತ್ತಲೆಯನ್ನು ಹೊಡೆದೋಡಿಸಿ ಸುಜ್ಞಾನದ ದಾರಿಗೆ ತಂದಿರತಕ್ಕಂಥವ್ರು.
ಯಾರಿಪ್ಪ? ಸಮರ್ಪಿಸಿ. ಹೌದಪ್ಪ ಹೌದು, ಇವ್ರು ಯಾರು?
ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ನಾಗೂರು ಗ್ರಾಮದ ನಾಗೂರು ಲಕ್ಷ್ಮಣ ಮಾಸ್ತರ್ ಪಾದಕ್ಕೂ ಕೂಡ ವಂದನೆಗಳನ್ನು ಹೇಳಿ.
ಹೇಳಿ ಹೇಳಿ.
ಅದಕ್ಕ ಮರಣ್ಣ, ಇಲ್ಲಿ ಏನ್ ಮಾಡ್ಯಾರ ಅಂತ ಕೇಳಿದ್ರ, ಲಂಗೋಟಿ ಬಂಧುಗಳು.
ಏನೈತ್ರಿಪ್ಪ ಮಾತಾ? ಹೌದು, ಚದಕ ಮಾಡ್ಯಾರ, ರೊಟ್ಟಿ ಮಾಡ್ಯಾರ, ಬದ್ನಿಕಾಯಿ ಪಲ್ಯ ಮಾಡ್ಯಾರ, ಇಡ್ತಾನ ಉಂಡೇವಪ್ಪ.
ಅದು ಹೊಟ್ಟಿಗಾಯ್ತು.
ಹ್ಞೂ, ಮತ್ತೇನ್ ಮಾಡ್ಯಾರು?
ಇಲ್ಲಿ ನೆತ್ತಿ ಊಟದ ಸಲುವಾಗಿ ಆ ನೆತ್ತಿ ತುಂಬ್ಕೋಬೇಕಂತೇಳಿ ಈ ಊಟದ ಸಲುವಾಗಿ ಇಲ್ಲಿ ಲಂಗುಟ್ಟಿ ಬಂಧುಗಳು ಎಲ್ಲಾ ದೇವರನ್ನ ತಮ್ಮ ಮನೆ ಒಳಗ ಬರಮಾಡಿಕೊಂಡು ಒಂದು ಹಬ್ಬವನ್ನು ಹಾಕಿ ಹಬ್ಬದ ಕಾರ್ಯಕ್ರಮಗೋಸ್ಕರವಾಗಿ ರಾತ್ರಿಯ ಜಾಗರಣೆಗೋಸ್ಕರವಾಗಿ ಇಲ್ಲಿ ಎರಡು ಸುಪ್ರಸಿದ್ಧ ಡೊಳ್ಳಿನ ಮೇಳಗಳನ್ನ ಬರಮಾಡಿಕೊಂಡಾರ.
ಏನ್ ಮಾಡ್ಯಾರಪ್ಪ? ಬರಮಾಡಿಕೊಂಡು ಹಾಕಿ ಅವು ಯಾವ್ಯಾವಪ್ಪ ಎರಡು ಮೇಳ?
ಅವು ಎರಡು ಮೇಳ ಯಾವತ್ತು ಕೇಳಿದ್ರ, ಒಂದು ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಬಾಗೋಡು ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ.
ಇದು ನಮ್ಮದೈತಿ.
ಇದು ನಮ್ಮದೈತಿ.
ಹೌದು.
ಇನ್ನು ನಮ್ಮ ಜೊತೆಯಲ್ಲಿ ಇದು ಯಾವ್ದಂತ ಕೇಳಿದ್ರ, ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಪರಮ ಪಾವನ ಪುಣ್ಯಕ್ಷೇತ್ರವಾಗಿರ್ತಕ್ಕಂಥ ಗ್ರಾಮ ಬಸನಾಳ ಗ್ರಾಮದ ಯೋಗಿನಾಥ ಮೋಕ್ಷಿದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ.
ಇವ್ರು ಯಾರ್ರಿಪ್ಪ? ತಾಲೂಕಿನ ಹೌದಪ್ಪ ಹೌದು. ಸಂಘ.
ಇದು ನಮ್ಮ ಸುಚಿತ್ರ ಮೇಡಮ್ ಅವರು ಡೊಳ್ಳಿನ ಕಲಾಗಾಯನ ಸಂಘ.
ಯಾರು ರೀ?
ಸುಚಿತ್ರ ಮೇಡಮ್ ಅವ್ರದ್ದು.
ಹೌದು.
ಇವು ಎರಡು ಮೇಳಗಳನ್ನು ಇವತ್ತಿನ ಕಾರ್ಯಕ್ರಮಗೋಸ್ಕರವಾಗಿ ಕೂಡ್ಸಿ ನನ್ನ ಆತ್ಮೀಯ ಬಂಧುಗಳೇ.
ಹೌದಪ್ಪ ಹೌದು, ಕೂಡ್ಸ ಎರಡು ಮೇಳ.
ಇವು ಎರಡು ಮೇಳ ಅಂದ್ರೆ ಸಾಮಾನ್ಯ ಮೇಳಲ್ಲ.
ಇವು ಹೆಂಗಪ್ಪ ಮೇಳ?
ದಿನಾಲು ನಾಡು ಮೇಳ ತಿರುಗಾಡಿ ಹಾಡ್ತಿರ್ತಕ್ಕಂಥ ಮೇಳಗಳನ್ನ ಇಲ್ಲಿಗೆ ಬರಮಾಡಿಕೊಂಡಿರಿ.
ಹೌದು.
ಹಾಡುವುದ್ರಲ್ಲಿ ಆಗ್ಲಿ ಮಾತಾಡುವುದ್ರಲ್ಲಿ ಆಗ್ಲಿ ಅನೇಕ ಲೋಪದೋಷಗಳಾಗ್ತಾವ.
ಯಾಕಾಗತ್ತೆ ನಾ ಲೋಪ ಇಬ್ರು ಪುಕ್ಸಟ್ಟೆ ಬಂದಿರಿ.
ಅವರು ಅದೇ ಹೇಳ್ಯಾರ, ನಾವು ಅದೇ ಹೇಳಬಾರ್ದು. ಎರಡು ಮೇಳ ದೈವದ ಮಕ್ಕಳಿದ್ದಂಗ.
ಇದ್ದಂಗ.
ಹಾಡೋದ್ರಲ್ಲಿ ಆಗ್ಲಿ ಮಾತಾಡೋದ್ರಲ್ಲಿ ಆಗ್ಲಿ ಅನೇಕ ಲೋಪದೋಷಗಳಾಗ್ತಾವ.
ಆತಾವು.
ಆ ತಪ್ಪಂತಕ್ಕಂಥದ್ದು ಬದಿಗೆ ಒತ್ತಿ ಆ ಒಪ್ಪು ಅಂತಕ್ಕಂಥದ್ದು ಹೊತ್ತು ಹೊಂಡವರಿಗೆ ಸ್ವೀಕಾರ ಮಾಡ್ಬೇಕಂತ ಹೇಳಿ ದೈವಕ್ಕೆ ಕೈ ಮುಗಿದು ಕೇಳ್ಕೊಂಡು ಯಥಾ ಪ್ರಕಾರ ಒಂದು ಖ್ಯಾಲಿ ಹಾಡಿ ನಮ್ಮ ಉಭಯ ತಂಡದವರಿಗೆ ಪಾಳಿ ಕುಡುಕಿಂತ ಮುಂಚಿತವಾಗಿ ಇಲ್ಲಿ ಒಂದು ಮಾತು ಹೇಳೋದದ.
ಒತ್ತಿ ಕೇಳ್ಕೊಂಡು ಏನಾಯ್ತ್ರಿಪ್ಪ? ಏನ್ ಮಾತಾ?
ಎಂತ ಮಾತು ಹೇಳ್ಬೇಕಾಗ್ಯದ ನಾವು?
ಎಂತ ಮಾತು ಹೇಳ್ಬೇಕು?
ಇಲ್ಲಿ ಪರಮ ಪಾವನ ಪುಣ್ಯ ಕ್ಷೇತ್ರವಾಗಿರ್ತಕ್ಕಂಥ ಗ್ರಾಮ ಐತಿ.
ಹೌದೈತಿ.
ಹಲವಾರು ಕಲಾವಿದರು ಬಂದಾರ.
ಹೌದು, ಬಂದಾರು.
ಕಲಾವಿದರು ಬಂದು ನಮಗ ಸ್ಟೇಜಿನ ಮ್ಯಾಗ ಹಾಡಕ್ ನಿಂದ್ರಸ್ಯಾರ ಅಂದ ಕೂಡಲೇನೆ ನಾವೇನು ಬಹಳ ದೊಡ್ಡವ್ರು ಏನು?
ಏ ಶಾಣೆ ಆದಪ್ಪ ನಾವೇನು?
ನಾವು ದೊಡ್ಡವ್ರಲ್ಲ.
ಅಲ್ಲ.
ನಾವು ಬಹಳ ಸಣ್ಣವ್ರ ಇದೀವಿ.
ಹೌದು.
ಅದಕ್ಕೆ ಸಣ್ಣವರಾಗಿ ಒಂದು ಮಾತು ಹೇಳೋದದ.
ಏನ್ ಮಾತ?
ಎಂತ ಮಾತು ಹೇಳ್ಬೇಕಾಗ್ಯದ ನಾವು ಸ್ಟೇಜಿನ ಮ್ಯಾಗತ್ತ ಕೇಳಿದ್ರ, ನಮ್ ಸರ್ ಅವರು ಬಹಳ ಮಾರ್ಮಿಕವಾಗಿ ಮಾತಾಡಿದ್ರು ಅವ್ರು.
ಎಂತವ್ರಿ? ಹೇಳ್ಯಾರಲ್ರಿಪ್ಪ.
ಏನ್ ಮಾತಾಡಿದ್ರು ಅಂತ ಕೇಳಿದ್ರ, ಇಲ್ಲಿ ಬಹಳ ಚಂದ ಮಾತಾಡ್ಬೇಕಾಗತ್ತ ಹೇಳಿದ್ರು ಅವ್ರು.
ಏನ್ ಮಾತಾಡಿದ್ರು? ಹೌದೌದು.
ಮಾತಾಡ್ಕೊತ ಒಂದ್ ಮಾತು ಹೇಳಿದ್ರು ಅವ್ರು.
ಏನ್ ಹೇಳಿದ್ರು?
ತಳಕ್ ಕೂತವ ಬೀರು ಅಣ್ಣ ಅಂತಂದ್ರು.
ಏನಂದ್ರಪ್ಪ ಬೀರ್ ಸಾಬ್ರು?
ಬೀರು ಸಾಹೇಬ್ರು ಹೇಳ್ತಾರ ಅವ್ರು.
ಏನ್ ಹೇಳಿದ್ರು?
ಏ ಮೊಮ್ಮಕ್ಕಳೇ ಅಂತ ಹೇಳ್ತಾನವ.
ಅಬ್ಬಬ್ಬಬ್ಬ, ಹ್ಞೂ.
ಮ್ಯಾಗ ನಿಂತ ಮಾಸ್ತರ್ ಅಣ್ಣ ಅಂತಾನ.
ಹ್ಞೂ, ಇವ್ರ
ತಳಕ್ ಕೂತವ ಇದ್ರ ಮೊಮ್ಮಕ್ಕಳೇ ಅಂತಾನ.
ಹ್ಞೂ.
ಮತ್ತ ಹೊಳ್ಳಿ ಮ್ಯಾಗ ನಿಂತವ್ ಮಗನ ಅಂತೇಳಿ ಹೊಳ್ಳತಾನ. ಅಣ್ಣೋ ಏನ ಮೊಮ್ಮಕ್ಕಳು, ನೀವು ತಾಯಿ ಏನ ತಂದೆಯೋ ಏನ ತಾಯೋ?
ಏನು ಗಿರಿ ಮೊಮ್ಮಕ್ಕಳು?
ಏನಿದು?
ಏನ್ರಿ ನೀರ್ ಸಾಹೇಬ್ರ, ಎಲ್ಲಿ ತೆಗೆದ್ರಿ ಗತ್ತ?
ನೀವೇನು ಕರ್ನಾಟಕದಾಗ ಹುಟ್ಟಿರೋ ಏನು ಹೊರಗಿನ ದೇಶದಾಗ ಹುಟ್ಟಿರೋ ನೀವು?
ಏನು ಯುಪಿಲಿಂದ ಬಂದಿರೋ?
ಆ?
ಹ್ಮ್, ಬೇಕಲ್ಲ.
ಖರೆ ತಳಗ ಕೂತವ್ರಿಗೆ ಅಣ್ಣತ್ತಿ, ತಳಗ ಕೂತವ್ರೆ ಮೊಮ್ಮಕ್ಕಳೇ ಆತಾನ.
ಅತಾನ.
ಏನಿದು?
ಏನಿದು?
ಖರೆ ನೀ ಒಬ್ಬ ಪುರಾಣಕಾರ ಅದೀಪ, ನೀ ಮಾಸ್ತರ್ ಅದಿ, ಒಳ್ಳೇದು ಗುರುವಿನ ಶಿಶುಮಗ ಅದಿ ನೀನು.
ಹ್ಮ್ ಹ್ಮ್ ಹೌದು.
ಎಲ್ಲರ ಬಗ್ಗೆ ವರ್ಣನೆ ಮಾಡ್ತಿ. ಬಹಳ ಚಂದ ಚೀರ್ಯಾಡಿ ಹೇಳಿದಿ ಅದು.
ಹೌದು.
ಖರೆ ನೀ ಚೀರ್ಯಾಡಿ ಹೇಳಿರ್ತಕ್ಕಂತ ಮಾತ ನೀನು ಸ್ವಂತ ಮಾತಲ್ಲ, ಅವು ನಮ್ಮ ಗಂಟಿ ಸರ್ ಮಾಸ್ತರ್ ಜೆರಾಕ್ಸ್ ಅದಾವ.
ಹೌದಾ?
ಅವ್ರ ಜೆರಾಕ್ಸ್ ನೀ ಹೇಳಕತ್ತೀನಿ ಅಷ್ಟೇ. ಖರೆ ನೀ ಏನ್ ಚೀರಾಡಿದ್ರು ಅವ್ರ ಮುಂದೆ ನಡೆಯಂಗಿಲ್ಲ.
ನಡೆಯೋದಿಲ್ಲ.
ಅವ್ರು ಮಾಸ್ತರ್ ಅದಾರ ಅವ್ರು.
ಹೌದಾ?
ಅಜ್ಞಾನದೊಳಗೆ ಮುಳುಗಿರ್ತಕ್ಕಂತ ಮಕ್ಕಳನ್ನ ಜ್ಞಾನದ ಬೆಳಕಿಗೆ ತರುವಂತ ಶಿಕ್ಷಕರದಾರ.
ಅದಾರು.
ಖರೆ ಅಂತ ಸ್ಥಾನ ನಿನಗ ಸಿಗಂಗಿಲ್ಲ.
ಸಿಗುದಿಲ್ಲ.
ಖರೆ ನೀ ಏನ್ ಚೀರ್ಯಾಡಿ ಹೇಳಕ್ ಹೋಗಬೇಡ.
ಅಟ್ಟೆ.
ಬಾಳ ಶಾಣೆ ಅಲ್ಲ.
ಹೌದು.
ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನ ಆಡಾರ್ದೆ ಒಂದು ಕ್ಯಾಲಿ ಆಡಿ ನಮ್ಮ ಉಭಯ ತಂಡದವ್ರಿಗೆ ಪಾಳಿ ಹೋಗ್ತದೆ.
ಹೌದು, ಹೌದು.
ಸಭಾ ಶಾಂತತೆಯಿಂದ ಆಲಿಸಬೇಕಾಗಿ ವಿನಂತಿ ಇರುತ್ತದೆ.
ಹೌದಪ್ಪ, ಹೌದು.
ಗಂಡ ಹೆಂಡತಿಗೆ ಒಬ್ಬ ಗಂಡಸ ಮಗ ಹುಟ್ಟಿ ಬಂದಿದ್ದ.
ಒಬ್ಬನೇ ರೀ?
ಒಬ್ಬನೇ. ಆ ಮಗ ಹುಟ್ಟದ ಕೂಡಲೇ ಏನ್ ಮಾಡೋದ, ತಾಯಿ ಇದ್ದಕ್ಕೆ ತೀರ್ಕೊಂಡ್ಳು.
ಹೌದಪ್ಪ, ಹೌದು, ತಿರ್ಕೊಂಡ್ಲು.
ತಂದಿ ಆಜ್ಞೆದಾಗ ಮಗ ಬೆಳಿಲಿಕತ್ತ. ತಂದಿ ಮಗನಿಗೆ ಸಾಲಿ ಕಲಸಲ್ಕತ್ತ.
ಹೌದಪ್ಪ, ಹೌದು, ಕಲಸಕತ್ತ.
ಸಾಲಿ ಕಲಸಲ್ಕತ್ತ. ತಂದಿ ಕೂಲಿ ನಾಲಿ ಮಾಡ್ತಿದ್ದ.
ಹೌದು.
ಊರಾಗ 10ನೇ ಸಾಲಿ ಮುಗಿತು. ಮುಂದಿನ ಶಿಕ್ಷಣಕ್ಕಾಗಿ ಮಗ ಇದ್ದವ ಬೆಳಗಾವ್ ಹೋಗ್ತೀನ ಅಂತ ಹೇಳ್ದ.
ಹೌದು, ಸಾಲಿಗೆ, ದೊಡ್ಡ ಸಾಲಿಗೆ.
ಸಾಲಿಗೆ. ತಂದಿದ್ದವ ಇಲ್ಲೇ ಕಲಿಸ್ಬೇಕಾದ್ರ ಕೂಲಿ ನಾಲಿ ಮಾಡೀನಿ.
ಹೌದು.
ಮಗ ಸಿಟಿಗೆ ಹೋಗ್ತೀನಲ್ಲ ಕತ್ತಾನ.
ಅಲ್ಲ ಕತ್ತಾನ.
ಸಿಟಿಯಾಗ ಕಾಲೇಜ್ದಾಗ ಅಡ್ಮಿಷನ್ ಮಾಡ್ಬೇಕಾದ್ರ ರೊಕ್ಕ ಜಾಸ್ತಿ ಬೇಕು.
ಹೌದು.
ಹೆಂಗ ಮಾಡ್ಲಿ? ನಾನು ಮಗನಿಗೆ ಸಾಲಿ ಕಲಿಸ್ಬೇಕಂತೇಳಿ ತಂದಿ ಮತ್ತೊಬ್ಬರ ಬಳಿಕ ದುಡ್ಲಿಕ್ಕೆ ನಿಂತು ರೊಕ್ಕ ತಗೊಂಡು ಬಂದು ಸಿಟಿಯಾಗ ಕಾಲೇಜ್ದಾಗ ಅಡ್ಮಿಷನ್ ಮಾಡಿ ಸಾಲಿ ಕಲಿಸ್ತಿದ್ದ.
ಹೌದು, ಮಗನಿಗೆ.
ಮಗನಿಗೆ. ಮಗ ಸಿಟಿಯಾಗ ಸಾಲಿ ಕಲಿತಿದ್ದ, ತಂದೆ ಹಳ್ಳ್ಯಾಗ ದುಡ್ಲಿಕ್ಕೆ ನಿಂತಿದ್ದ.
ನಿಂತಿದ್ದ.
ಸಿಟಿಯಾಗ ಸಾಲಿ ಕಲಿತಕ್ಕಂತ ಮಗನಿಗೆ ಮುಂದ ದೊಡ್ಡ ನೌಕರಿ ಆಯ್ತು.
ಹೌದು, ದೊಡ್ಡ ನೌಕರಿ ಆಯ್ತು.
ದೊಡ್ಡ ನೌಕರಿ ಆದ ಕೂಡಲೇ ತಂದಿಗೆ ಫೋನ್ ಹಚ್ಚದ.
ಏನಂತ ಹೇಳಿ?
ಯಪ್ಪ, ತಾಯಿನೂ ನೀನೆ, ತಂದಿನೂ ನೀನೆ, ತಾಯಿ ನೆನಪು ಬರ್ಲಾರ್ದಾಗ ನನಗೆ ಬೆಳೆಸಿದಪ್ಪ.
ಹೌದು.
ಇಷ್ಟು ದಿವಸ ನಾನು ಸಲುವಾಗಿ ನೀ ಹೈರಾಣ ಆಗಿದಿ. ನಿನ್ನ ಹೈರಾಣಕ್ಕೆ ಪ್ರತಿಫಲ ಸಿಕ್ತಪ್ಪ, ನನಗೆ ದೊಡ್ಡ ನೌಕರಿ ಆಗಿದೆ ಅಂತ ಹೇಳ್ದ.
ಹೌದಪ್ಪ, ಹೌದು, ಹೇಳವ.
ದೊಡ್ಡ ನೌಕರಿ ಆಗ್ಯದ ಅಂತೇಳಿ ಮಗನ ಮಾತು ಕೇಳಿ ತಂದಿಗೆ ಆನಂದ ಆಯ್ತು.
ಆನಂದ ಆಯ್ತು.
ಆನಂದದಾಗ ಖುಷಿ ಒಳಗ, ಯಪ್ಪ, ನನ್ನ ಭಾರ ಇಳ್ದಂಗಾಯ್ತು.
ಹೌದು.
ನೀನು ನೆಳ್ಳಾಗ ಇರಂಗ ನಾ ಮಾಡ್ದ ಮಗನ ಅಂತ ಹೇಳಿ ನನ್ನ ಭಾರ ಎಲ್ಲ ಇಳ್ದಂಗ ಆಯ್ತು ಅಂತ ಹೇಳಿ ತಂದಿ ಮಗನಿಗೆ ಖುಷಿ ಒಳಗ ಹೇಳ್ತಿದ್ದ.
ಹೇಳಿ
ಅವಾಗ ಮಗ ಇನ್ನೊಂದು ಮಾತು ಹೇಳ್ತಾನ.
ಏನ್ ಮಾತು ಹೇಳ್ದ?
ಯಪ್ಪ, ಖರೆ ನೀ ಬಹಳ ಖುಷಿ ಒಳಗಿದ್ದೀದಿ, ಇನ್ನೊಂದು ಮಾತು ಹೇಳ್ತೀನಿ.
ಹೌದು.
ದಯವಿಟ್ಟು ಸಿಟ್ಟಿಗೆ ಬರ್ಲಿಕ್ಕೆ ಹೋಗ್ಬೇಡಪ್ಪ ಅಂತ ಹೇಳ್ದ.
ಏನ್ರಿಪ್ಪ ಮಾತಾ?
ಆ ಏನು ಮಾತು ಹೇಳು ಮಗನ ಅಂತ ತಂದಿ ಕೇಳ್ದ. ಅವಾಗ ಮಗ ಹೇಳ್ತಾನ.
ಏನ್ ಹೇಳ್ದ?
ಯಪ್ಪ, ಇಲ್ಲೇ ನಾ ನೌಕರಿ ಮಾಡಲಿ ಒಂದು ಹುಡುಗಿ ನನ್ನ ಮ್ಯಾಗ ಮನಸ್ಸು ಮಾಡ್ಯಾದ.
ಹೌದು. ಹೌದು, ಮನಸ್ಸು ಮಾಡ್ಯಾನ.
ಆ ಹುಡುಗಿ ಮ್ಯಾಗ ನಂದು ಮನಸ್ಸಾಗ್ಯಾದ.
ಹೌದು.
ಇಬ್ರು 8 ದಿವಸ ಆಗನ ಲಗ್ನ ಇಟ್ಟುಕೊಂಡಿವಪ್ಪ. ಈ ಲಗ್ನಕ್ ಬಾ ಅಂತ ಹೇಳ್ದ.
ಹೌದು, ಬಾ ಅಂತ ಹೇಳ್ದ ಮಗ.
ಬಾ ಅಂತ ಹೇಳ್ದ ಕೂಡಲೇ ತಂದಿಗೆ ಸಿಟ್ಟಾಗ್ಲಿಲ್ಲ.
ಆಗ್ಲಿಲ್ಲ.
ಮಗನ, ನಿನ್ನ ಖುಷಿನೇ ನನ್ನ ಖುಷಿ, ನಿನ್ನ ಸಂತೋಷನೇ ನನ್ನ ಸಂತೋಷ.
ಹೌದು.
ಆ ಹುಡುಗಿ ನಿನಗೆ ಇಷ್ಟ ಆಗ್ಯದ ಅಂದ ಬಳಕ ಮುಗೀತು.
ಮುಗೀತು.
8 ದಿವಸ ಆಗನ ನಿಮ್ಮ ಲಗ್ನಕ್ ಬರ್ತೀನಿ ಅಂತ ಹೇಳಿ 8 ದಿವಸ ಆಗನ ಮಗನ ಲಗ್ನಕ್ ಹೋದ.
ಹೋದ.
ಸಿಟ್ಯಾಗ ಲಗ್ನ ಭಾರಿ ಆಯ್ತು.
ಹೌದು.
ಭಾರಿ ಆಯ್ತು. ತಂದೆ ಹೇಳ್ತಾನ.
ಯಾನ್ ಹೇಳ್ತಾನ್ರಿ?
ಯಪ್ಪ, ಎಲ್ಲಾ ದೊಡ್ಡ ದೊಡ್ಡ ಮಂದಿ ಬಂದಿದ್ರು.
ಬಂದಿದ್ರು.
ಲಗ್ನ ಮಾತ್ರ ಭಾರಿ ಆಯ್ತು.
ಹೌದು.
ನಾ ತಿರುಗಿ ಹಳ್ಳಿಗೆ ಹೋಗ್ತೀನಿ ಅಂತ ಹೇಳ್ದ.
ಹೌದು, ಹೇಳ್ದ.
ಅವಾಗ ಮಗ ಕಾಲಿಗೆ ಬಿದ್ದ.
ಹಾ, ಡಕ್ಕದರೆ ಕಾಲಿಗೆ ಬಿದ್ದು.
ಕಾಲಿಗೆ ಬಿದ್ದ ತಾನ.
ಏನತ್ತ?
ಯಪ್ಪ, ಖರೇ ನನಗ ತಾಯಿ ಇಲ್ಲ.
ಇಲ್ಲ.
ಎಲ್ಲಾನು ನೀನೇ ಅದಿ.
ಹೌದು.
ನಿನಗ ವಯಸ್ಸಾಗ್ಯದಪ್ಪ. ನೀ ಹಳ್ಳಿಗೆ ಹೋಗಿ ದುಡ್ದು ಊಟ ಮಾಡೋದು ಬೇಡ.
ಬೇಡ.
ನನಗ ನೌಕರಿ ಆಗ್ಯದ, ನನ್ನ ಮನಿಗೆ ನಡಿ, ಕೂತು ಊಟ ಮಾಡಕತ್ತಿ ಅಂದ ಮಗ.
ಹೌದು, ಹೇಳ್ದ.
ಅವಾಗ ತಂದೆ ಹೇಳ್ತಾನ.
ಯಾನ್ ಹೇಳ್ರಿ?
ಮಗನ, ನಿನಗ ದೊಡ್ಡ ನೌಕರಿ ಇದ್ದಿರ್ಬೇಕು, ಇಲ್ಲ ಅನ್ನೋದಿಲ್ಲ.
ಹೌದು.
ಖರೆ ಭಗವಂತ ಕೊಟ್ಟಿರ್ತಕ್ಕಂಥ ಈ ಶರೀರ ಐತಿ, ಶರೀರದಾಗ ಇನ್ನೂ ಶಕ್ತಿ ಐತಿ.
ಐತಿ.
ಈ ಶಕ್ತಿ ಹೋಗತ್ತನ್ನ ಮಗನ.
ಹೌದು.
ನಿನ್ನ ಋಣದಾಗಿರಲ್ಲ ಅಂತ ಹೇಳ್ದ ತಂದಿ.
ಹೌದು.
ಎಷ್ಟು ಮಗ ಕಾಲಿಗೆ ಬಿದ್ರು ಕೂಡ ತಂದಿ ಮಾತ, ಆ ಮಗನ ಮಾತು ಕೇಳಾರ್ದೆ ತಂದಿ ಹಳ್ಳಿಗೆ ಬಂದು ದುಡ್ದು ಊಟ ಮಾಡ್ತಿದ್ದ.
ಹೌದು. ಮಾಡ್ತಿದ್ದ.
ಮಗ ಸಿಟಿಯಾಗ ನೌಕರಿ ಮಾಡ್ತಿದ್ದ.
ಹೌದು.
ಸಿಟಿಯಾಗ ನೌಕರಿ ಮಾಡೋ ಮಗನಿಗೆ ವರ್ಷ ತುಂಬರ್ದಾಗ ಒಂದು ಗಂಡಸ್ ಮಗ ಹುಟ್ಟಿ ಬತ್ತು.
ಹೌದು, ಒಂದು ಹುಟ್ಟಿ ಬಂತು.
ಹುಟ್ಟಿ ಬಂದ. ಹುಟ್ಟಿ ಬಂದ ಆ ಕೂಸ 10 ವರ್ಷದ ಮಾದ.
ಆದ.
10 ವರ್ಷದ ಕೂಸ ಕೇಳ್ತ ತಂದಿಗೆ, ನೌಕರಿ ಮಾಡವನಿಗೆ.
ಯಾನ್ ಕೇಳ್ತಾವ್ರಿ?
ಯಪ್ಪ, ನಾ ಹುಟ್ಟಿ 10 ವರ್ಷದವಾಗಿನಿ. ನಮ್ಮ ಮನೆಗೆ ಯಾರು ಬಂದಿಲ್ಲ.
ಬಂದಿಲ್ಲ.
ನಾವು ಯಾರ ಮನೆಗೆ ಹೋಗಿಲ್ಲ.
ಹೌದು.
ನಮಗ ಮಂದಿ ಮಕ್ಕಳು ಬಂಧು ಬಳಗ ಅದಾರೋ, ನಾವೇನು ಪರದೇಶ ಇದ್ದೀವಪ್ಪ ಅಂತ ಕೇಳ್ತ ಕೂಸ.
ಹೌದು, ಕೇಳ್ತು.
ಅವಾಗ ಕೂಸಿನ ಮಾತು ಕೇಳ್ತ ತಂದೆ ತಾನ.
ಏನತ್ತಾನ್ರಿ?
ಯಪ್ಪ, ನಾವು ಪರದೇಶಿಗಳಲ್ಲ, ಅನಾಥರಲ್ಲ.
ಅಲ್ಲ.
ಹಳ್ಳ್ಯಾಗ ನಮ್ಮ ಅಪ್ಪ ಅದಾನ.
ಹೌದು.
ಅಂದ್ರೆ ನಿನ್ ಮುತ್ತಿ ಅದಾನ.
ಅದಾನ.
ಈ ಮನಿಗೆ ಬಾತೇನ ಎಷ್ಟು ಕಾಲು ಬಿದ್ರು ಕೂಡ ಈ ಮನಿಗೆ ಬರಲಾಗ್ಯಾನ ಮಗನ. ನಾಯರಿಗೆ ಏನ್ ಮಾಡ್ಲಿ ಅಂದ ಕೂಡಲೇ ಅವಾಗ 10 ವರ್ಷದ ಕೂಸು ಹೇಳ್ತದ ತಂದೆಗೆ.
ಯಾನ್ ಹೇಳ್ತಾವ್ರಿ?
ಯಪ್ಪ, ನಿಮ್ಮ ಅಪ್ಪ ನಿನ್ನ ಮಾತು ಕೇಳಿಲ್ಲ ಖರೆ.
ಖರೆ.
ಈಗ ನನ್ನ ಮುತ್ಯ ಏನವ?
ಹೌದು, ಅದಾನ ಮುತ್ಯ.
ನಮ್ಮ ಮುತ್ಯಾಗ ನಾ ಈ ಮನೆಗೆ ಕರ್ಸ್ಕೊತೀನಿ, ಫೋನ್ ಹಚ್ಚತ್ತು.
ಹೌದು, ಹಚ್ಚಿ ಕೊಡು ಫೋನ.
ಫೋನ್ ಹಚ್ಚಿ ಕೊಟ್ಟ ತಂದಿ ಮುತ್ಯನ ಸಂಗಟ ಮೊಮ್ಮಗ ಮಾತಾಡ್ತಾನ.
ಏನಂತ ಹೇಳಿ?
ಮುತ್ಯ, ನಾ ನಿನ್ನ ಮೊಮ್ಮಗದೀನಿ, 10 ವರ್ಷದವಾಗಿನಿ.
ಹಾಗೇನೆ.
ನನ್ನ ಮುಖ ನೋಡಕ ಯಾಕೆ ಬಂದಿಲ್ಲ ಮುತ್ಯ?
ಹೌದು.
ನಿನ್ನ ಕೈ ತುತ್ತು ತಿನ್ನಂಗಾಗಲ್ಕತ್ತದ ಮುತ್ಯ.
ಮುತ್ಯ.
ನಿನ್ನ ತೊಡಿನ್ಯಾಗ ಮಲ್ಕೊಳ್ಳುವಂಗಾಗಲ್ಕತ್ತದ ಮುತ್ಯ.
ಹೌದು.
ನಿನ್ನ ಸಂಗಟ ಆಟ ಆಡುವಂಗಾಗಲ್ಕತ್ತದ ಮುತ್ಯ. ನೀ ಈ ಮನೆಗೆ ಬರತ್ತಾನ ನಾ ತುತ್ತು ಮಾಡಲ್ಲ, ಊಟ ಮಾಡಲ್ಲ ಮುತ್ಯ, ನಾ ಉಪವಾಸ ಇರ್ತೀನಲ್ಲಕತ್ತು ಕೂಸ.
ಹೌದು, ಹೇಳ್ತಪ್ಪ ಕೂಸು ಮುತ್ತಾಗ ಮಾತ.
ಆ ಮುತ್ಯ ಹೇಳ್ದ ಕೂಡಲೇ ಮುತ್ಯಾಗ ತಳಮಳ ಆಗ್ಲಕತ್ತು.
ತ್ರಾಸ ಆಲಕತ್ತು.
ಮೊಮ್ಮಗ ಉಪವಾಸ ಇರ್ತೀನಲ್ಲಕತ್ತದ, ನಾನು ಮೊಮ್ಮಗನ ಮುಖ ನೋಡ್ಬೇಕಂತ ಹೇಳಿ ಸಿಟ್ಟಿಗೆ ಹೋಗಿ ಮೊಮ್ಮಗನ ಮುಂದೆ ಮುತ್ಯ ನಿಂತ. ಮುತ್ಯಾಗ ನೋಡಿ ಮೊಮ್ಮಗ ಖುಷಿ ಒಳಗ ಜಿಗಿದಾಡಕತ್ತು.
ಹೌದು, ಮುತ್ತ ನೋಡಿ ಮೊಮ್ಮಗ ಜಿಗಿದಾಡುದು, ಮೊಮ್ಮಗ ನೋಡಿ ಮುತ್ತ ಜಿಗಿದಾಡುದು.
ಇಬ್ಬರಿಗೆ ಆನಂದ ಆಯ್ತು. ಇವ್ರು ಜಿಗಿದಾಡೋದ್ ನೋಡಿ ಮನ್ಯಾಗ ನೌಕರಿ ಮಾಡೋವನಿಗೂ ಆನಂದ ಆಯ್ತು.
ಹೌದಪ್ಪ, ಹೌದು, ಆನಂದ ಆಯ್ತು.
ಆ ನೌಕರಿ ಮಾಡೋ ಹೇಳ್ತಾನೆ ಹೆಂಡತಿ ಕರೆದು.
ಏನಂತ?
ನೋಡು, ನಮ್ಮ ಅಪ್ಪಗೆ ಮನಿಗೆ ಬಾ ಅಂತೇಳಿ ಎಷ್ಟು ಬಾ ಅಂದ್ರ ನಮ್ಮ ಅಪ್ಪ ಈ ಮನಿಗೆ ಬಂದಿಲ್ಲ.
ಬಂದಿಲ್ಲ.
ಯಾವಾಗ ನನ್ನ ಮಗನ ಮಾತು ಕೇಳಿ ನಮ್ಮ ಅಪ್ಪ ಈ ಮನ್ಯಾಗ ಕಾಲಿಟ್ಟನಂದ ಬಳಕ ಫಸ್ಟ್ ಟೈಮ್ ನಮ್ಮ ಅಪ್ಪ ಬಂಗಾರ ತಾಟ್ನ್ಯಾಗ ಊಟ ಮಾಡ್ಬೇಕಂತ ಹೇಳ್ದ.
ಹೌದು.
ಯಾವ ತಾಟ್ನ್ಯಾಗ?
ಬಂಗಾರ ತಾಟ್ನಾಗ.
ಬಂಗಾರ ತಾಟ್ನ್ಯಾಗ ನಮ್ಮ ಅಪ್ಪ ಊಟ ಮಾಡ್ಬೇಕಂದ. ಹೆಂಡತಿ ಯಾಕಾಗಲ್ಲ ಅಂದ್ರು.
ಹೌದು.
ಬಂಗಾರ ತಾಟ್ನ್ಯಾಗ ತಂದು ಮಾವಗ ಸೊಸಿ ಊಟ ಕೊಟ್ಟಾಳ. ಆ ಮಾವನ ಲಕ್ಷ್ಯ ಬಂಗಾರ ತಾಟಿನ ಮ್ಯಾಗಿಲ್ಲ.
ಇಲ್ಲ, ಇಲ್ಲ.
ಮೊಮ್ಮಗನ ಮುಖ ನೋಡಿದೊಳಗ ತಲ್ಲಿನಾಗ್ಯಾನ, ಮೊಮ್ಮಗನ ಮುಖ ನೋಡಿ ಖುಷಿ ಪಡ್ಲಕತ್ತಾನ.
ಹೌದು.
ಮೊಮ್ಮಗನ ಮುಖ ನೋಡಿ ಒಂದು ತುತ್ತು ಬಾಯಾಗ ಹೈಕೋಬೇಕನ್ನೋದ್ರಾಗ ಮುತ್ಯಾಗ ವಯಸ್ಸಾಗಿತ್ತು. ಮುತ್ಯನ ಜೊಲ್ಲು ಸೋರಿ ಆ ಬಂಗಾರ ತಾಟ್ನ್ಯಾಗ ಬಿತ್ತು.
ಹೌದು.
ಆ ಬಂಗಾರ ತಾಟ್ನ್ಯಾಗ ಜೊಲ್ಲು ಬೀಳೋದು ಮನ್ಯಾಗ ಸೊಸಿ ನೋಡಿದಳು.
ಹೌದಪ್ಪ, ಹೌದು, ನೋಡಿದ್ರು ಸೊಸಿ.
ಸೊಸಿ ನೋಡತಾಳ.
ಏನತ್ತ?
ರೀ, ನಿಮ್ಮ ಅಪ್ಪನ ಜೊಲ್ಲ ರೀ ಬಂಗಾರ ತಾಟ್ನ್ಯಾಗ ಬಿತ್ತು.
ಹೌದು.
ಈ ತಾಟ್ ಮಾತ್ರ ನಾ ತೊಳೆಯಂಗಿಲ್ಲ, ನೀವೇ ತೊಳಿರಿ ಅಂದಳಾಕಿ.
ಹೌದು.
ನಿಮ್ಮ ಅಪ್ಪನ ಹೊಲಸು ಬಿದ್ದ ಇದ್ರಾಗ.
ಬಿದ್ದಾವ.
ತಾಟ್ ಬಂಗಾರದ ಅದ.
ಹೌದು.
ಆ ಹೊಲಸು ತೊಳೆತಾನ ಬಂಗಾರ ತಾಟ್ನ ಕೈಯಾಗ ಹಿಡಿಯಲಕತ್ತಳು ಹೆಂಡತಿ.
ಹೌದು, ಮುಟ್ಟದ ಕದರಪ್ಪ.
ಅವಾಗ ಹೆಂಡತಿ ಹೇಳ್ತಾಳ.
ಏನತ್ತ?
11 ವರ್ಷ ನಮ್ಮ ಸಂಸಾರ ಬಾರಿ ನಡೆದಿತ್ತು.
ನಡೆದಿತ್ತು.
ಯಾವಾಗ ನಿಮ್ಮ ಅಪ್ಪ ಈ ಮನ್ಯಾಗ ಕಾಲಿಟ್ಟಾನಂದ ಬಳಕ ಈ ಮನ್ಯಾಗ ನಿಮ್ಮ ಅಪ್ಪರ ಇರ್ಬೇಕು ಅಂತಂದ್ರು, ನಾರೇ ಇರ್ಬೇಕು ಅಂತಂದ್ರು.
ಹೌದು, ಶಬಾಷ್.
ಅವಾಗ ಹೆಂಡತಿ ಮಾತು ಕೇಳ್ತಾನ.
ಏನತ್ತ?
ನೋಡು, ನಮ್ಮ ಅಪ್ಪಗ ವಯಸ್ಸಾಗ್ಯದ.
ಆಗ್ಯದ.
ತಿರುಗಿ ಹಳ್ಳಿಗೆ ಹೋಗಿ ದುಡ್ಕೊಂಡು ತಿನ್ನಪ್ಪ ಅಂತ ಹೇಳಿ ಹೆಂಗ ಕಳಿಸ್ಲಿ?
ಹೌದು.
ನಿನ್ನ ಹೊಟ್ಟಿಲಿ ಒಬ್ಬ ಮಗ ಹುಟ್ಟ್ಯಾನಂದ್ರ ನನಗ ಮಗ ಹುಟ್ಟ್ಯಾನ. ಮಗನಿಗೆ ಬಿಟ್ಟು ನಿನಗ ಬಿಟ್ಟಾರ ನಾ ಹೆಂಗಿರ್ಲಿ?
ಹೆಂಗಿರ್ಲಿ?
ಸರ್, ನಮ್ಮ ಅಪ್ಪನು ಬೇಕು, ನೀನು ಬೇಕಲ್ಲ ಕತ್ತ.
ಹೌದು, ಇಬ್ರು ಬೇಕಲ್ಲ ಕತ್ತ.
ಅವಾಗ ಹೆಂಡತಿ ಅತ್ತಾಳ.
ಏನತ್ತ?
ಈ ಮನ್ಯಾಗ ನಿಮ್ಮ ಅಪ್ಪ ಇರ್ಬೇಕಂದ್ರ ನಿಮ್ಮ ಅಪ್ಪನ ಜೊಲ್ಲ ತೊಳಿಲಾರ್ದಂಗ ಏನಾರೇ ಮಾಡ್ಕೊಂಡ ಬಾ. ಅವಾಗ ನಿಮ್ಮ ಅಪ್ಪಗೆ ಮನ್ಯಾಗ ಇರ್ಲಿಕ್ಕೆ ಪರ್ಮಿಷನ್ ಅದ ಅಂತ ಹೇಳ್ದ.
ಹೌದು.
ಹೆಂಡತಿ ಯಾಕಾಗ ಹೆಂಡತಿ ಮಾತು ಕೇಳಿ ಗಂಡತ್ತಾನ.
ಏನತ್ತ?
ಯಾಕಾಗಲ್ಲ, ನಾ ವಿಚಾರ ಮಾಡ್ಕೊಂಡು ಬರ್ತೀನಿ ಅಂತ ಹೇಳಿ ನೌಕರಿ ಮಾಡಕ್ ಹೋಗಿ ಸಂಜಿಗೆ ಬರುವಂತ ಸಮಯದೊಳಗ 30 ಮಣ್ಣಿನ ಪರಿಣಗಳು ತಗೊಂಡು ಬಂದ.
ಹೌದಪ್ಪ, ಹೌದು.
ಯಾವ ಪರಿಣ?
ಮಣ್ಣಿನ.
ಮಣ್ಣಿನ ಪರಿಣಗಳ ತಗೊಂಡು ಬಂದು ಹೆಂಡತಿ ಕೈಯ ಕೊಟ್ಟ.
ಕೊಟ್ಟ.
ಕೊಟ್ಟು ಹೇಳ್ತಾನ.
ಏನತ್ತ?
ತಗೋ, ಇವು 30 ಮಣ್ಣಿನ ಪರಿಣಗಳದಾವ. ಇನ್ನ ಒಂದು ಮಣ್ಣಿನ ಪರಿಣದಾಗ ನಮ್ಮ ಅಪ್ಪ ಊಟ ಕೊಡು.
ಹೌದು.
ನಮ್ಮ ಅಪ್ಪ ಊಟ ಮಾಡಿರ್ತಕ್ಕಂತ ಪರಿಣ ಎಡಗೈಲೆ ಒಯ್ದು ಹೊರಗೆ ಹೋಗಡತ್ ಹೇಳ್ದ.
ಹೌದು, ಬಲಗೈಲೆ ಒಗ್ಗಟ್ಟು ಬೈ, ಎಡಗೈಲೆ ಒಯ್ದು ಒಗ್ಗಟ್ಟು ಅಂತ ಹೇಳ್ದ.
ನಮ್ಮ ಅಪ್ಪನ ಜೋಲ ತೊಳಿಬೇಡ ಅಂದ. ಹೆಂಡತಿ ಯಾಕಾಗಲ್ಲ ಅಂತ ಹೇಳ್ದು.
ಹೌದು.
10 ದಿವಸ ಮಣ್ಣಿನ ಪರಿಣ ಒಯ್ದು ಹೊರಗೆ ಹೋಗಾಡ್ದು. 11ನೇ ದಿವಸಿಗೆ ಮುತ್ತೆ ಊಟ ಮಾಡಿರ್ತಕ್ಕಂಥ ಪರಿಣ ಒಯ್ದು ಹೊರಗೆ ಹೋಗಾಡ್ತಾಳ. ಆ ಜಾಗಿಗೆ ಮಣ್ಣಿನ ಪರಿಣಗಳು ಇರ್ತಿದ್ದಿಲ್ಲ.
ಹೌದು.
ಹೆಂಡತಿಗೆ ಚಿಂತೆ ಆಯ್ತು.
ಆಯ್ತು.
ಅವಾಗ ವಿಚಾರ ಮಾಡ್ತಾಳ.
ಏನಂತ ಹೇಳಿ?
ಇಲ್ಲಿ ನಾ, ನನ್ನ ಮಗ, ನನ್ನ ಗಂಡ ಬಿಟ್ರೆ ಯಾರೂ ಬರಲ್ಲ.
ಈ ಮಣ್ಣಿನ ಪರಾಣ ಯಾರು ತಗೊಂಡು ಹೋಗ್ತಿರ್ಬೇಕಂತೇಳಿ ಒಂದು ದಿವಸ ಮರಿಗೆ ನಿಂತು ನೋಡಿದ್ವು. ಆ ಮಣ್ಣಿನ ಪರಾಣ ಯಾರು ತೊಳಿತಿದ್ರು ಅಂತ ಕೇಳಿದ್ರ, ತನ್ನ ಹೊಟ್ಟಿಲೆ ಹುಟ್ಟಿರ್ತಕ್ಕಂತ 10 ವರ್ಷದ ಕೂಸು ಮುತ್ಯನ ಜೊಲ್ಲ ತೊಳಿಕತ್ತಿತ್ತು.
ಹೌದು, ಮೊಮ್ಮಗ.
ಮೊಮ್ಮಗ. ಆ ಮುತ್ಯನ ಜೊಲ್ಲ ತೊಳೆ ನೋಡಿ ತಾಯಿಗೆ ಸಂಕಟ ಆಗ್ಲಕತ್ತು, ನೋವಾಗ್ಲಕತ್ತು, ತ್ರಾಸ ಆಗ್ಲಕತ್ತು.
ತಳಮಳ ಆಗ್ಲಕತ್ತು.
ಓಡಿ ಹೋಗಿ ತೆಕ್ಕಿಗೆ ಹಾಕೊಂಡು ಮಗನಿಗೆ ಬೈತಾಳ.
ಏನಂತ ಹೇಳಿ?
ಏ ಮಗನ, ನಿಮ್ಮ ಅಪ್ಪಗ ದೊಡ್ಡ ನೌಕರಿ ಅದ, ನಾವು ಶ್ರೀಮಂತರದೀವಿ.
ಅಲ್ಲಿ
ಬಂಗಾರ ತಾಟ್ನಾಗ ತೊಳೆಯುವಂತ ಎಳೆ ಕೈಗಳದವ. ಆ ಹೊಲಸು ಮುದುಕನ ಜೊಲ್ಲ ಯಾಕ ತೊಳಿಕತ್ತಿದ್ವು ಓ ಮಗನ ಅಂತ ಹೇಳಿ ತಾಯಿ ಅಳ್ಳಕತ್ತಳು.
ಹೌದು.
ಅವಾಗ ಸಣ್ಣ ಕೂಸು ಹೇಳ್ತದ ತಾಯಿಗೆ.
ಏನ್ ಹೇಳ್ತದ್ರಿ?
ಯವ್ವಾ, ಅಳಬೇಡ.
ಅಳಬೇಡ.
ಯಾಕ ನಮ್ಮ ಮುತ್ಯನ ಜೊಲ್ಲನ ತೊಳಿಕತ್ತೀನಿ ಅಂತ ಕೇಳಿದ್ರ, ಈಗ ನಮ್ಮ ಮುತ್ಯಾಗ ವಯಸ್ಸಾಗ್ಯದ.
ಆಗ್ಯದ.
ಯವ್ವಾ, ಮುಂದೆ ನಿಮಗ ವಯಸ್ಸಾಗ್ತದ.
ಹೌದು.
ಆ ಸಮಯದೊಳಗ ನಿಮಗನು ಜೊಲ್ಲ ಸೋರ್ತದ. ಅವಾಗ ನಮ್ಮ ಮಣ್ಣಿನ ಪರಣಿಯಲ್ಲಿ ಹುಡುಕಾಡಿ ಇವೇ ತೊಳೆದು ನಿಮಗಿಂಡ ಕತ್ತೀನಿ ಯವ್ವ ಅಂತ 10 ವರ್ಷದ ಕೂಸ.
ಹೌದು. ಮಗನ ಮಾತು ಕೇಳಿ ತಾಯಿ ಮನಸ್ಸ ಪರಿವರ್ತನೆ ಆದಾಗಿರ್ಬೇಕಪ್ಪ ಮಾತು ಹೇಳಿದ್ರ.
ಪರಿವರ್ತನೆ ಆದಂಗಿರ್ಬೇಕು. ಅದಕ್ಕಿರ್ಲಿ ಪುಣ್ಯಾತ್ಮರೇ.
ಹೌದು.